Hi friends, welcome back to my channel MSA Kannada vlog. Shravana ಮಾಸದಲ್ಲಿ ಕೊಡುವಂತಹ ಗೌರಿ ಹಬ್ಬದ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತವರು ಮನೆಯಿಂದ ಕೊಡುವಂಥ ಬಾಗಿನ. ಇನ್ನೂ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಪೂರ್ವಕಾಲದಿಂದನೂ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬಾಗಿನ ಕೊಡೋದು ವಾಡಿಕೆಯಾಗಿದೆ. ಮರಬಾಗಿಣ ಅಂತಲೂ ಕೊಡ್ತಾರೆ, ಮತ್ತು ಹೊಸ ಮದುವೆ ಆದವರಿಗೆ ಮರಬಾಗಿನ ಕೊಡ್ತಾರೆ. ಇದರ ವಿಶೇಷತೆ ಏನಂದರೆ, ಅರಿಶಿನ ಗೌರಿ ಸ್ವರೂಪ, ಕುಂಕುಮ ಮಹಾಲಕ್ಷ್ಮಿ ಸ್ವರೂಪ, ತೆಂಗಿನಕಾಯಿ ಸಂತಲಕ್ಷ್ಮಿ ಸ್ವರೂಪ, ವೀಳ್ಯದೆಲೆ ಧನಲಕ್ಷ್ಮಿ, ಅಡಿಕೆ ಅಷ್ಟಲಕ್ಷ್ಮಿ, ಬಳೆ ಬಾಗಿನ ಕೊಟ್ಟು ಹರಸುವುದೇ ಬಾಗಿನ. ತವ್ರ ಮನೆಯಿಂದ ಬಾಗಿನ ತೊಗೊಂಬಂದಿದ್ರಲ್ವ, ಮಧ್ಯಾಹ್ನ ಊಟಕ್ಕೆ ಅಂತ ಅಂದು ಪಲಾವು ಕೇಸರಿ ಬಾತ್ ರೆಡಿ ಮಾಡ್ಕೊಂಡಿದ್ವಿ. ನೋಡಿ, ಪಲಾವು ಕೇಸರಿ ಬಾತ್ ಈ ಥರ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿತ್ತು ಕೇಸರಿ ಬಾತು. ನಾವು ಯಾವ ಥರ ಕೇಸರಿ ಬಾತ್ ಮಾಡೋದಂತ ತೋರಿಸ್ತೀವಿ ನೋಡಿ. ಅದಕ್ಕೆ ಏನೇನು ಹಾಕ್ತೀವಿ, ಯಾವ ಥರ ಮಾಡ್ತೀವಿ ಅಂತ. ಮೊದಲು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ವಿ. ನಂತರ 1 ಕಪ್ಪು ತುಪ್ಪನ ರೆಡಿ ಮಾಡ್ಕೊಂಡಿದ್ದೀವಿ. ಈ ಕಪ್ಪಲ್ಲಿ 1 ಕಪ್ ತುಪ್ಪ ತಗೊಂಡಿದ್ವಿ. ಅದನ್ನು ಪಾತ್ರೆಗೆ ಹಾಕೊತಿದ್ದೀವಿ. ಅದೇ ಪಾತ್ರೆಗೆ ಹಾಕ್ಕೊಂಡು ಆ ಗ್ಯಾಸ್ನ ಆನ್ ಮಾಡಿಕೊಂಡು ಆ ಪಾತ್ರೆಗೆ ಏನು ತುಪ್ಪ ಹಾಕೊಂಡಿದ್ವೋ ಆ ಪಾತ್ರೆಗೆ 3 ಲೋಟ ನೀರು ಹಾಕಬೇಕು. ಅದು ಈ ಕಪ್ಪಲ್ಲಿ 3 ಲೋಟ ನೀರು ಹಾಕೊತಿದ್ದೀವಿ. ಆ ಕಪ್ಪಲ್ಲಿ 3 ಲೋಟ ನೀರು ಹಾಕಿದ್ಮೇಲೆ ಅದನ್ನು ಗ್ಯಾಸ್ ಆನ್ ಮಾಡಿರ್ತೀವಿ. ಕುದಿಯೋಕ್ಕೆ ಇಡಬೇಕು. ಗ್ಯಾಸ್ ಆನ್ ಮಾಡಿ ಕುದಿಯೋಕ್ಕಿಟ್ಟ ನಂತರ ಅದು ಚೆನ್ನಾಗಿ ಕುದಿಬೇಕು. ಆಮೇಲೆ ಈ ಕಪ್ಪಲ್ಲಿ 1.5 ಕಪ್ಪಷ್ಟು ರವೆ ತೊಗೊಂಡಿದ್ವಿ. ಸಣ್ಣ ರವೆ, ಬೆಂಗಳೂರು ರವೆ ಅಂತ ಕರಿತೀವಿ ನಾವು. ಆ ಸಣ್ಣ ರವೆ ತೊಗೊಂಡಿದ್ವಿ. ಅದನ್ನು ಚೆನ್ನಾಗಿ ಸ್ವಲ್ಪ ಹುರಿದಿಟ್ಕೊಂಡಿದ್ದೀವಿ. ಹುರಿದಿಟ್ಕೊಂಡ್ಮೇಲೆ ಆ ಕಪ್ಪಲ್ಲಿ 2 ಕಪ್ಪಷ್ಟು ಸಕ್ಕರೆ ತೊಗೊಂಡ್ವಿ. ಸಕ್ಕರೆ ಇದೇ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದು, ಏನು ರವೆ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ 2 ಕಪ್ ಸಕ್ಕರೆ ತೊಗೊಂಡ್ವಿ. ನೋಡಿ, ಈಗ ಕುದೀತಾ ಇದೆಯಲ್ಲ, ಈ ಕುದೀತಾ ಇರೋದಕ್ಕೆ 2 ಕಪ್ ಸಕ್ಕರೆ ತೊಗೊಂಡಿದ್ವು ಅದನ್ನ ಕುದಿಯೋ ನೀರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಂತರ ಅದು ಕುದ್ದ ಮೇಲೆ ಸ್ವಲ್ಪ ಸ್ವೀಟ್ ನೋಡಿಬಿಟ್ಟು ರವೆ ಹಾಕೊಂತೀವಿ. ತುಂಬ ಸ್ವೀಟ್ ತಿನ್ನೋರು ಬೇಕಾದರೆ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕೋಬೋದು. ನಮಗೆ ಅಷ್ಟು ಸ್ವೀಟ್ ಸಾಕು ಅನ್ನಿಸ್ತು, ಹಂಗಾಗಿ 2 ಕಪ್ ಸಕ್ಕರೆ ತೊಗೊಂಡಿದ್ವಿ. ಈಗ ನಂತರ ಅದು ಸ್ವೀಟ್ ಕರೆಕ್ಟ್ ಇದೆ. ಅದು ಕುದೀತಾ ಇರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಬಿಟ್ಟು ಸ್ವಲ್ಪ ಹಾಕಿ ಅದನ್ನು ಈ ಥರ ಕಲಸ್ಕೋಬೇಕು. ಜಾಸ್ತಿ ಹಾಕ್ಬಿಟ್ರೆ ಗಂಟು ಗಂಟಾಗುತ್ತೆ, ಚೆನ್ನಾಗಾಗಲ್ಲ ಆವಾಗ. ಸ್ವಲ್ಪನೇ ಹಾಕಿ ನಿಧಾನಕ್ಕೆ ಈ ಥರ ಸ್ವಲ್ಪನೇ ರವೆ ಹಾಕಿ ನಿಧಾನಕ್ಕೆ ಚಮಚದಲ್ಲಿ ಕಲಸ್ಕೊತಾನೆ ಇರಬೇಕು. ನಂತರ ಅದಕ್ಕೆ ಏನು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು. ಸ್ವಲ್ಪ ಹೊತ್ತು ಅಂದರೆ ಒಂದು 10 ನಿಮಿಷ ಕುದಿಬೇಕದು. ಕುದ್ದ ನಂತರ ಅದು ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅದು ಕುದ್ದು ಏನು ಆಫ್ ಮಾಡ್ತೀವಲ್ಲ, ಆವಾಗ ಇದು ಪೈನಾಪಲ್ ಎಸೆನ್ಸ್ನ 1-2 ಸ್ಪೂನಷ್ಟು ಮಿಕ್ಸ್ ಮಾಡ್ಕೋಬೇಕು. ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅದು ಫ್ಲೇವರು ಚೆನ್ನಾಗಿರುತ್ತೆ. ಆವಾಗ ತಿನ್ನೋಕ್ಕೆ ಪೈನಾಪಲ್ ಫ್ಲೇವರ್ ಥರನೇ ತಿನ್ನೋಂಗಾಗುತ್ತೆ, ರುಚಿನೂ ಹಂಗೆ ಬರುತ್ತದು.
ಅದು ಪೈನಾಪಲ್ ಎಸೆನ್ಸ್ ಹಾಕಿ ನೋಡಿ, ಈಗ ಈ ಥರ ರೆಡಿಯಾಗಿದೆ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋಕ್ಕೆ. ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.